ಸಮಾಧಾನವಾಗಿದ್ದಾರಾ?
ಸೋಮಣ್ಣವರು ಯಾವುದೇ ಕಾರಣಕ್ಕೂ ಪಾರ್ಟಿ ಬಿಟ್ಟು ಹೋಗಲ್ಲ. ನಾನು ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಪಾರ್ಟಿ ಬಿಟ್ಟು ಹೋಗಲ್ಲ.
ಸರ್, ನೀವು ಮಾತಾಡಿರ ಸರ್ ಸೋಮಣ್ಣ ಅವ್ರ ಹತ್ರ?
ಅಲ್ಲ, ಪಾರ್ಟಿಲಿ ಇದ್ಕೊಂಡೇ ಮಾತಾಡ್ತಾರ ಅಂತ ಸರ್.
ನೀವೇನೋ ಮಾತಾಡಿರ?
ಸರ್, ಪಾರ್ಟಿಲಿ ಇದ್ಕೊಂಡೇ ಮಾತಾಡ್ತಾರ ಅಂತ. ಯಾಕಂದ್ರೆ ಯತ್ನಾಳು ಹಂಗೇನೆ, ಏನು ಹಿಂಗಾದ್ರೆ
ಸರ್, ಅವ್ರಿಗೆ ಬೇಸರ ಇರೋದು ಪಾರ್ಟಿ ಬಿಡೋದಲ್ಲ, ಪಕ್ಷದವ್ರ ನೂತನ ನಾಯಕತ್ವದ ಬಗ್ಗೆ ಬೇಸರ
ನೋಡಿ,
ಪಾರ್ಟಿಲಿ ಇದ್ಕೊಂಡೇ ಮಾತಾಡ್ತಾರ ಅವರು.
ಇರೋದು.
ಹೊಸ ಟೀಮ್ ಬಗ್ಗೆ ಅವ್ರಿಗೆ ಬೇಸರ ಇರೋದು
ಯಡಿಯೂರಪ್ಪನವ್ರ ಮೇಲೆ ಅಸಮಾಧಾನ ಸರ್ ನೇರವಾಗಿ.
ನಿನ್ನೆ ನಾನು ನಾನು ಹೇಳೋಕ್ಕೆ ಮುಂಚೆ ನೀವೆಲ್ಲ ಹಾಕ್ಬಿಟ್ಟಿದ್ದೀರ. ನಿನ್ನೆನೆ ನಾನು ನಿನ್ನೆ ಫೋನಲ್ಲಿ ಮಾತಾಡಿದ್ದೀನಿ, ಶಿವನಗೌಡ ನಾಯಕ್ ಅವರ ಫೋನಲ್ಲಿ ನಾನು ಕೂಡ ಮಾತಾಡಿದ್ದೀನಿ. ಸೊ ಈಗಾಗಲೇ ಅವರು ನಾಲ್ಕನೇ ತಾರೀಕು ನನಗೆ ಬರೋಕ್ಕೆ ಹೇಳಿದ್ದಾರೆ. ನಾಲ್ಕನೇ ತಾರೀಕು ಹೋಗಿ ಭೇಟಿ ಮಾಡ್ತೀನಿ. ಮೋಸ್ಟ್ಲಿ ನಾಲ್ಕನೇ ತಾರೀಕು ಭೇಟಿ ಆದಮೇಲೆ ಇದಕ್ಕೆಲ್ಲ ಒಂದು ರೀತಿ ಎಂಡ್, ಅಂದರೆ ಒಳ್ಳೆಯ ಸುಗಮವಾದಂಥ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆ ನನಗಿದೆ.
ಯತ್ನಾಳ್ ವಿಚಾರದಲ್ಲಿ ಸರ್, ಯತ್ನಾಳ್ ಅವ್ರ ವಿಚಾರದಲ್ಲಿ
ಅದು ಹೈಕಮಾಂಡ್ ನೋಡ್ತಾರೆ.
ಸಮಸ್ಯೆ ಬಗೆಹರುತ್ತೆ ಸರ್. ನೀವು ಹೋದ್ರೆ ಸೋಮಣ್ಣ ಸಮಾಧಾನ ಆಗ್ತಾರೆ ಸರ್.
ರಾಷ್ಟ್ರೀಯ ನಾಯಕರು
ಏನ್ ತಗೊಂಡು ಹೋಗ್ತಾರೆ ಸರ್? ಮುಲಾಮು ಏನ್ ತಗೊಂಡು ಹೋಗ್ತಾರೆ?
ಅವರು, ರಾಷ್ಟ್ರೀಯ ನಾಯಕರು ಸರ್ ಯತ್ನಾಳ್ ಅವರು.
ಅಲ್ಲ, ನೀವು ಹೋದ್ರೆ ಸಮಾಧಾನ ಆಗ್ತಾರೆ ಸರ್ ಸೋಮಣ್ಣ.
ವಿಶ್ವಾಸ ಇದೆ. ಈಗ ನಾನು ಮಾತಾಡಿದ್ದೀನಿ, ನಾನು ಹೇಳಿದ್ನಲ್ಲ, ನಾನೇ ಗ್ಯಾರಂಟಿ, ಸೋಮಣ್ಣವರು ಪಾರ್ಟಿ ಬಿಡಲ್ಲ.
ಸರ್. ಯಾಕೆ ಸರ್ ಯತ್ನಾಳ್ ಅವ್ರು ಯಾಕೆ ರಾಜ್ಯ ನಾಯಕರು ಮಾತು ಕೇಳಲ್ಲ ಹಂಗಾರೆ?
ಓಕೆ, ಹೊಸ ವರ್ಷದ ಶುಭಾಶಯಗಳು. ಕರ್ನಾಟಕದ ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ ಅಂತ.
ಸರಿ ಸರಿ ಸರಿ, ಈ ಒಂದು ಒಂದೇ ಒಂದು ಪ್ರಶ್ನೆ ಇದೆ.
ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಿಮ್ ಧ್ಯೇಯ ಏನ್ ಸರ್?
ಈ ಮಂಡ್ಯದಲ್ಲಿ ಒಂದು ಮರ ಕಡಿದ ಪ್ರಕರಣ ಆಗಿದೆ. ಪ್ರತಾಪ್ ಸಿಂಹ ಅವರು ತಮ್ಮ ಮರ ಕಡಿದ ಸತ್ಯ ಅನ್ನೋ ಕಾರಣಕ್ಕೋಸ್ಕರ ಬಿಜೆಪಿ ಯಾರು ಮಾತಾಡಿಲ್ವೋ, ಸಮರ್ಥನೆ ಮಾಡ್ಕೊಂಡಿಲ್ವೋ ಅಥವಾ?
ಈಗಾಗಲೇ ಪ್ರತಾಪ್ ಸಿಂಹ ಅವರು ಅದರ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅವ್ರ ಹತ್ರ ಎಲ್ಲ ದಾಖಲೆಗಳು ಇದೆ. ಅದು ಯಾರು ಗ್ರ್ಯಾಂಟ್ ಆಗಿದೆ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ.